ಈ ಬ್ರಹ್ಮಕಲಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನ ಭೂತೋ ನ ಭವಿಷ್ಯತಿ ಎಂಬ ಮಾತಿಗೆ ಅನುಗುಣವಾಗಿ ನಡೆಯುವ ರೀತಿಯಲ್ಲಿ ಅವರೆಲ್ಲರಿಗೂ ಆ ಭಗವಂತನ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಭಗವಂತನ ಶ್ರೀರಕ್ಷೆ ಪ್ರಾಪ್ತಿಯಾಗಬೇಕು. ಅದೇ ರೀತಿ ಭಕ್ತ ಮಹಾಜನತೆ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರಿಸಿಕೊಳ್ಳುವಂತಹ ಮಹಾ ಸಾನ್ನಿಧ್ಯ ಭಗವಂತನ ಶ್ರೀರಕ್ಷೆ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸಮಸ್ತರ ಪರವಾಗಿ ಮಾಡುವಂತಹ ಪ್ರಾರ್ಥನೆ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಸಮಸ್ತ ಸಾನ್ನಿಧ್ಯ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಭಕ್ತರ ಸಹಾಯದಿಂದ ನಡೆಯುವಂತಹ ಈ ಜೀರ್ಣೋದ್ಧಾರ ಕೆಲಸಗಳಲ್ಲಿ ಶ್ರೀಯುತ ಗೋಪಾಲ ಕ್ಷೇತ್ರದ ಅತ್ಯಂತ ಸಂತೋಷದಿಂದ ಈ ಅಭಿವೃದ್ಧಿ ಕಾರ್ಯದಲ್ಲಿ ಅವರನ್ನು ತೊಡಗಿಸಿಕೊಂಡು ಹೆಚ್ಚಿನ ಮೊತ್ತವನ್ನು
ತ್ರಿನಯನಂ ಭಕ್ತೇಷು ಕಲ್ಪದ್ರುಮಂ ಮಂತ್ರಾಧೀನತನುಂ ಮಹಾಗಣಪತಿಂ ವಂದೇ ಮಹೇಶಾರ್ಚಿತಂ. ಈಶ್ವರೌ ಗಣೇಶಸ್ಕಂದಸಂಯುಕ್ತೌ ವಂದೇ ವಾಂಛಿತಸಿದ್ಧಯೇ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ. ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇ.
ಕೊನೆಯ ಹಂತದಲ್ಲಿದೆ. ಈಗಾಗಲೇ ಕಳೆದ ವಾರ ತಾನೇ ಬಾಲಾಲಯ ಪ್ರತಿಷ್ಠೆ ಅನುಜ್ಞಾಕಲಶ ಮತ್ತು ಶಿವಪಂಚಾಕ್ಷರಿ ಯಾಗ ಯಾವ ರೀತಿ ನಡೆದಿದೆ ತಮಗೆಲ್ಲರಿಗೂ ತಿಳಿದಿದೆ. ಕ್ಷೇತ್ರದಲ್ಲಿ ಕ್ರಮಿಸಿಕೊಂಡಿದ್ದಾರೆ. ಅಂದ್ರೆ ಈ ಒಂದು ಜೀರ್ಣೋದ್ಧಾರ ಕಾರ್ಯ, ಬ್ರಹ್ಮಕಲಶೋತ್ಸವ ಕೆಲಸ ಕಾರ್ಯಗಳು ಕೇವಲ ಇಬ್ಬರ ಮೂವರಿಂದ ನಡೆಸಲು ಸಾಧ್ಯ ಇಲ್ಲ. ಎಲ್ಲ ಭಗವದ್ಭಕ್ತರ, ಸಂಘ ಸಂಸ್ಥೆಗಳ, ಕ್ಷೇತ್ರ ಸಂಬಂಧಪಟ್ಟ ಮನೆತನಗಳ ಉಪಸ್ಥಿತಿ, ಮಾರ್ಗದರ್ಶನ ಅತಿ ಅಗತ್ಯ. ಹೀಗೆ ಇನ್ನು ನಾವು ಕೊನೆಯ ಹಂತದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದೇವೆ. ಅಂದಾಜು ಇನ್ನು 50 ಲಕ್ಷದಷ್ಟು ಕೊನೆಯ ಹಂತ ಜೀರ್ಣೋದ್ಧಾರ ಕಾರ್ಯಗಳಿಗೆ ರಾಜಾಂಗಣಕ್ಕೆ ಗ್ರಾನೈಟ್ ಕಲ್ಲು ಹಾಸುವ ಕೆಲಸ ಕಾರ್ಯ, ಗರ್ಭಗುಡಿಯ ದುರಸ್ತಿ ಅಂತ ಹಲವು ಸಂಘ ಸಂಸ್ಥೆಗಳು. ಮುಖ್ಯವಾಗಿ ಹೇಳಬೇಕಾದ್ರೆ ಶಿವಶಕ್ತಿ ಪೆರಡಾಲ. ಅಂದ್ರೆ ನಾವು ಕಳೆದ 3 ವರ್ಷದಿಂದ ಹೆಚ್ಚಿನ ಕೆಲಸ ಕಾರ್ಯಗಳು, ಅಂದಾಜು 30ರಿಂದ 40 ಲಕ್ಷದಷ್ಟು ಕೆಲಸ ಕಾರ್ಯಗಳನ್ನು ಶ್ರಮದಾನ ಕರಸೇವೆ ಮೂಲಕ ಮುಗಿಸಿ ಅಂತ ಹೇಳಿ ತುಂಬಾ ಸಂತೋಷ ಪಡ್ತಾ ಇದ್ದೇವೆ. ಮುಖ್ಯವಾಗಿ ಶಿವಶಕ್ತಿ ಪೆರಡಾಲ ನಮ್ಮೊಂದಿಗೆ, ಸಮಿತಿಯೊಂದಿಗೆ ಮುಖ್ಯವಾಗಿ ಕೈ ಜೋಡಿಸಿದಂತ ಸಂಘ ಸಂಸ್ಥೆಯಾಗಿದೆ ಶಿವಶಕ್ತಿ ಪೆರಡಾಲ. ಅದೇ ರೀತಿ ನಮ್ಮ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳು ನಮ್ಮೊಂದಿಗೆ ಸದಾ ಕರ ಸೇವೆಯಲ್ಲಿ ಕೈ ಜೋಡಿಸ್ತಾರೆ.
ಕ್ಷೇತ್ರದ ಶಿಲ್ಪಿಗಳು ಶ್ರೀ ವೆಂಕಟರಮಣ ಭಟ್ ವಳಕುಂಜ ದೈವಜ್ಞರು, ಶ್ರೀ ಗೋಪಾಲಕೃಷ್ಣ ಅಡಿಗ ಕುಂಬಳೆ, ಶ್ರೀ ನಾರಾಯಣ ಅಸ್ರ ಉಳಿಯ, ಶ್ರೀ ಶಿವಶಂಕರ ನೆಕ್ರಾಜೆ, ಶ್ರೀ ಮಧುಸೂದನ ಆಯರ್, ಶ್ರೀ ಸುಬ್ರಹ್ಮಣ್ಯ ಕೊಳತ್ತಾಯ ಪುತ್ತೂರು, ಶ್ರೀ ಸತೀಶ ಕಡಮಣ್ಣಾಯ ಕೂಳೂರು, ಶ್ರೀ ಕೆ.ಕೆ. ಶೆಟ್ಟಿ, ಶ್ರೀ ಮಹಾಬಲೇಶ್ವರ ಭಟ್ ಎಡಕಾನ, ಶ್ರೀ ಐ.ವಿ. ಭಟ್, ಶ್ರೀ ಜಯದೇವ ಖಂಡಿಗೆ.
ಪ್ರಾಪ್ತಿಯಿಂದ ನಡೀತಾ ಉಂಟು. ಯಾವುದೇ ಒಂದು ಕೊರತೆ ಇಲ್ಲ. ಯಾವುದು ಕೂಡ ದಾನಿಗಳು ಯಾವ ರೀತಿಯ ದಾನಿಗಳು ಇಲ್ಲಿ ಕೂಡ ತೊಡಗಿಸಿಕೊಳ್ಳಲ್ಲ, ಇಲ್ಲಿ ಎಲ್ಲ ಕೂಡ ಪುಣ್ಯವಂತರಿಗೆ ಸಾಧ್ಯ ಇದೆ. ನಾನು ಮೊನ್ನೆ ಒಂದು ಸೋಮವಾರ ದಿನ ಒಂದು ಮೀಟಿಂಗ್ ಹೋದೆ.